ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ. ಆದಿತ್ಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮೆಟ್ಟಿ ಹಾಕಿದ ಸಾಹಸಿ. ಅತಳ ವಿತಳ ಸುತಳ ತಳಾತಳ ಮಹಾತಳ ರಸಾತಳ ಪಾತಾಳಗಳೆಲ್ಲವನ್ನೂ ಬರೀ ಮುಷ್ಟಿಯಲ್ಲಿ ಹಿಡಿದಿಟ್ಟ ಪರಾಕ್ರಮಶಾಲಿ. ಅಡಿ ಇಟ್ಟರೆ ನಡುಗುವುದು ಭೂಮಿ, ತಲೆ ಎತ್ತಿದರೆ ಬೆಚ್ಚುವುದು ಭಾನು, ಕೈ ಎತ್ತಿದರೆ ನಡುಗುವುದು ಸೃಷ್ಟಿ. ಇಡೀ ಚತುರ್ಮುಖ ಬ್ರಹ್ಮನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕ್ಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶದ ಆಶಾಜ್ಯೋತಿಯಿಂದ ನನ್ನ ಬದುಕಿನ ಬದುಕಿಗೆ ನೆಮ್ಮದಿ ಇಲ್ಲವೆಂದರೆ ಛೀ, ಇದು ಒಂದು ಬದುಕೆ, ಇದು ಒಂದು ಜನ್ಮವೇ. ಆ ಬೇಗುದಿ ಇದೆಯಲ್ಲ, ನನ್ನಂಥ ನನಗೆ ನಾನು ಹೆತ್ತ ಮಗನಿಂದ ಇಂಥ ಭ್ರಮ ನಿರಸನ, ಇಂಥ ಅಹಂಕಾರ ಭಂಗ ಆಗುತ್ತೆ ಅನ್ನೋದಿದೆಯಲ್ಲ,
ಹೌದು, ಹ್ಮ್.
ಆ ಬೇಗುದಿಯನ್ನ ಮಾತಿನಲ್ಲಿ, ಮನಸ್ಸಿನಲ್ಲಿ, ಮುಖದಲ್ಲಿ ಎಲ್ಲದರಲ್ಲೂ ಹೇಳೋದು ರಾಜ್ಕುಮಾರ್ಗೆ ಸಾಧ್ಯ. ಅದರಿಂದನೇ ಕನ್ನಡವನ್ನೇ ಬದುಕುವ ನಮ್ಮಂಥವರಿಗೆ ರಾಜ್ಕುಮಾರ್ ಒಂದು ರೋಲ್ ಮಾಡಲಿ.
ಹೌದು. ಹೌದು.